ಬಂಧುಗಳೇ, ನಿಮಗೆ ಪ್ರಕೃತಿ ರಹಸ್ಯ ತಿಳಿದಾಗ ಅಚ್ಚರಿಯಾಗಬಹುದು. ಒಂದು ಇರುವೆ ಸಕ್ಕರೆ ಚೆಲ್ಲಿದಾಗ ಯಾವುದೇ ಜಿಪಿಎಸ್ ಸಹಾಯ ಇಲ್ಲದೆ ಕೆಲವೇ ಕ್ಷಣಗಳಲ್ಲಿ ಅಲ್ಲಿಗೆ ಬರುತ್ತದೆ.
ಇಂತಹ ಅನೇಕ ಸೂಕ್ಷ್ಮ ವಿಷಯಗಳ ರಹಸ್ಯ ನಮ್ಮ ಮನೆಯ ವಾಸ್ತುವಿನಲ್ಲಿ ಅಡಗಿದೆ. ನೀವಿದನ್ನ ಒಮ್ಮೆ ಪ್ರಯೋಗಿಸಿದ್ರೆ ನಿಮ್ಮ ಜೀವನ ಬದಲಾಗ್ತದೆ.
ನೋಡಿ, ಅಗೆಯುವ ಕೆಲಸ ಶುರುವಾದ ಜಾಗದಲ್ಲೇ ಕೊಕ್ಕರೆಗಳು ಬಂದಿವೆ. ಇದು ಅದ್ಭುತವಾಗಿದೆ.
ಹೌದು, ನಿಖರವಾಗಿ ಇದು ಉತ್ತಮ ವಾಸ್ತುವಿನ ಸಂಕೇತ ಎಂದು ಹೇಳ್ತಾರೆ.
ಇದು ನಿಜವಿರಬೇಕು.
ಈ ವಾಸ್ತು ಪ್ರಕಾರ ಮನೆ ಕಟ್ಟೋದು ಬಹಳ ಮುಖ್ಯ.
ಹೌದು, ಆ ದಿನದಿಂದ ದಿನಕ್ಕೆ ಸಮಸ್ಯೆಗಳು ಹೆಚ್ಚುತ್ತಿವೆ. ಅಂದ್ರೆ ಸಾಲ ಹೆಚ್ಚಾಗಬಾರ್ದು.
ನಾವು ಎಚ್ಚರಿಕೆಯಿಂದ ಯೋಜನೆ ಮಾಡಬೇಕು.
ಸರಿ, ನಾವು ಖಂಡಿತ ನಮ್ ಕನ್ಸಿನ ಮನೆಯನ್ನ ವಾಸ್ತು ಪ್ರಕಾರ ನಿರ್ಮಿಸ್ತೀವಿ.
ನಿಮ್ಮ ನಿವಾಸ ಅಥವಾ ವ್ಯಾಪಾರ ಸ್ಥಳದ ವಾಸ್ತು ತಪ್ಪಾಗಿದ್ರೆ ಅಲ್ಲಿ ಸರಿಯಾದ ವ್ಯಾಪಾರ ನಡೆಯೋದಿಲ್ಲ, ಹಣ ನಿಲ್ಲುವುದಿಲ್ಲ.
ಹಾ. ಹಣ ಮತ್ತು ನಿರಂತರ ಸಮಸ್ಯೆಗಳು ನಿಮ್ಮನ್ನ ಕಾಡಬಹುದು. ಜಾಗರೂಕರಾಗಿರಿ.
ಜೀವನದಲ್ಲಿ ಒಬ್ಬ ವ್ಯಕ್ತಿಗೆ ಎಲ್ಲಾ ಜ್ಞಾನವನ್ನು ಕರಗತ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ಆದ್ರೆ ಮಂತ್ರಗಳ ಶಕ್ತಿಯ ಮೂಲಕ ವಾಸ್ತು ಜ್ಞಾನವನ್ನು ಕರಗತ ಮಾಡ್ಕೊಂಡಾಗ ಅದರ ಶಕ್ತಿ ಅದ್ಭುತವಾಗಿರ್ತದೆ.
ಈ ಭೂಮಿಯ ಮೇಲೆ ಅಂತ ಯಾವುದೇ ದೋಷವಿಲ್ಲ. ಭೂಮಿಯ ಏರಿಳಿತಗಳ ರಹಸ್ಯವನ್ನು ನೀವು ತಿಳಿದಿದ್ರೆ ನೀವು ಇಷ್ಟು ದಿನ ವಂಚನೆಗೊಳಗಾಗಿದ್ದೀರಿ ಎಂದು ಚಿಂತಿಸುವುದು ಖಚಿತ.
ನಮ್ಮ ಜೀವನದಲ್ಲಿ ಅನೇಕ ತೊಂದರೆಗಳು, ನಷ್ಟಗಳು ಮತ್ತು ಸಮಸ್ಯೆಗಳಿಗೆ ಮುಖ್ಯ ಕಾರಣ ನಮ್ಮ ವಾಸಸ್ಥಾನದ ವಾಸ್ತುವಿನ್ಯಾಸ.
ಪನಜರವರ ಮನೆವಾಸ್ತು ಮಾರ್ಗದರ್ಶನದಿಂದ
ನಮ್ಮ ಮನೆಯಲ್ಲಿದ್ದ ಸಮಸ್ಯೆಗಳೆಲ್ಲವೂ ಹಂತ ಹಂತವಾಗಿ ದೂರವಾಯ್ತು.
ಪಂಚಮೂಲಭೂತ ಅವಶ್ಯಕತೆಗಳ ಸಮಗ್ರ ಮಾಹಿತಿಯೊಂದಿಗೆ ಪನಜರವರ ಮನೆವಾಸ್ತು ಮಾರ್ಗದರ್ಶನ ನಮ್ಮ ಜೀವನವನ್ನೇ ಬದಲಾಯಿಸಿತು.
Thank you, Panaja's.